ನಮ್ಮ ಸಮಾಜದ ಹುಟ್ಟು ಹೋರಾಟಗಾರರು ಜೊತೆಗೆ ಯಾವುದೇ ಸಮಾಜದಲ್ಲಿ ಶೋಷಣೆ ಆದರೆ ಶೋಷಣೆ ವಿರುದ್ಧ ಪ್ರತಿಭಟನೆಯ ಒಂದು ಧ್ವನಿಯಂತ ಗುರುತಿಸಲ್ಪಟ್ಟಿರುವ ನಮ್ಮ ಬೀದರ್ ಜಿಲ್ಲೆಯ ಆಯುಷ್ಮಾನ್ ಮಾರುತಿ ಬೌದ್ಧೆಯವರ ಅರವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲವನ್ನು ಹಂಚುವುದರ ಮುಖಾಂತರ ಈ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಇಲ್ಲಿ ಸೇರಿದ್ದೇವೆ. ಈಗಾಗಲೇ ರೋಗಿಗಳಿಗೆ ಈ ಎಲ್ಲ ಹಣ್ಣು ಹಂಪಲುಗಳನ್ನು ಹಂಚಲಾಗಿದೆ. ಇಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಬೌದ್ಧೆಯವರ ಒಂದು ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಇಮ್ಮ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ವಿನೋದ್ ಬಂದ್ಗೆಯವರು, ಮಹೇಶ್ ಅವರು, ನಮ್ಮ ಆನಂದ್ ಅವರು, ಜೊತೆಗೆ ಮುಖೇಶ್ ಅವರು, ಸತೀಶ್ ಅವರು, ಬನ್ನೇರವರು, ಮತ್ತು ನಮ್ಮ ಕಾಮ್ರೇಡ್ ಆಗಿರ್ತಕ್ಕಂಥ ಎಂ ಎಸ್ ಮನೋಹರ್ ಅವರು, Rahul ಅವರು, ಶ್ರೀಮಂತ್ ಅವರು, ಮುಖೇಶ್ ಅನಿಲ್ ಅವರು, ಮತ್ತು Arun ಪಾಟೀಲ್ರವರು, Srinivas ಅವರು, ಹೀಗೆ ಎಲ್ಲರೂ ತುಂಬ ಅವರ ಮೇಲೆ.
Rahul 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 Arun Patil, Arun Srinath Yadav.
ಇವತ್ತು ನಮಗೆ ಒಬ್ಬರು ಹೆಮ್ಮೆಯ ನಾಯಕ ಬೀದರ್ನಲ್ಲಿ ದಲಿತ ಚಳವಳಿ, ಬಹುಜನ್ ಚಳವಳಿ ಅಂದ ತಕ್ಷಣ ದಲಿತರ ಮೇಲೆ ಅನ್ಯಾಯ ಆಗಿದೆ, ಹಿಂದುಳಿದ ವರ್ಗದ ಮೇಲೆ ಅನ್ಯಾಯ ಆಗಿದೆ, ಅಲ್ಪಸಂಖ್ಯಾತರು ಮತ್ತು ಅವ್ರು ಯಾವುದೇ ಜಾತಿ ಜನಾಂಗದ ಮೇಲೆ ಅನ್ಯಾಯ ಆಗಿದೆ, ಅದ್ರ ವಿರುದ್ಧ ಧ್ವನಿ ಎತ್ತಾರಂದ್ರೆ ಅವ್ರದ್ದು ಒಬ್ಬರೇ ಒಬ್ಬರು ನಾಯಕರು, ಅವ್ರು ಮಾರುತಿ ಬೌದ್ಧೆ ಸರು. ಇವತ್ತು ಅದು ಅವ್ರದ್ದು ಅರವತ್ತನೇ ವರ್ಷದ ಹುಟ್ಟಹಬ್ಬ ಇದೆ. ಅವರಿಗೆಲ್ಲ ನಮ್ಮ ಗೆಳೆಯರು ಪರವಾಗಿ ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇವೆ. ಆ, ಅವ್ರ ನೇತೃತ್ವದಲ್ಲಿ ನಾವೀಗ ಸಾಕಿ ಹೋರಾಟ ಇರ್ತದದು. ಇದ್ರ ಜೊತೆಲಿ ನಮ್ಮ ಯಾರು ನಿರುದ್ಯೋಗಿ ಯುವಕರ ಅವ್ರ ಬಳಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದು ಅಂದ್ರೆ ನಾವು ಪ್ರತಿ ತಾಲೂಕಿಗೆ ಒಂದು ಐವತ್ತು ಜನರಿಗೆ, ಯಾಕಂದ್ರೆ ಇಲಾಖೆ ಬಳಿ ಎಲ್ಲೂ ನಾವು ಯಾರ ಬಳಿ ಹೋಗಿ ದುಡ್ಡು ಕೇಳೋದ್ರಲ್ಲ, ನಾವು ನಾವು ಕೆಲಸ ಕೊಡ್ರೆ ನಮ್ಮ ಐವತ್ತು ಯುವಕರಿಗೆ ಎಲ್ಲ ತಾಲೂಕದಾಗ ಅವ್ರಿಗೆ ಉದ್ಯೋಗ ಕೊಡ್ರಿ, ಅವ್ರಿಗೆ ಬಿಸ್ನೆಸ್ ಮಾಡಲಿಕ್ಕೆ ಲೋನ್ ಕೊಡ್ರಿ. ಈ ಥರ ಒಂದು ಅವ್ರ ವಿಚಾರ ಇರೋದು ಇರೋ ಇದ್ದಿನ ಸಲದು ನಮಗೆ ಒಬ್ಬರು ಬೀದರ್ ಜಿಲ್ಲೆಯಲ್ಲಿ ಹೆಮ್ಮೆ ಅಂತ ಹೇಳ್ಕೊತೀವಿ, ಏಕಿ ಏಕ್ ಟೈಗರ್ ಹೇ ಮಾರುತಿ ಬೌದ್ಧೆ ಸರ್ ಅಂತ ಹೇಳಿ ನಾವು ಎಲ್ಲರೂ ಟೀಮ್ ರೆಡಿ ಮಾಡ್ಕೊಂಡು ಸಾಕು. ಚಳುವಳಿ ಅಂತೂ ಆಗಿದೆ, ನಾವು ಚಳುವಳಿದಿಂದ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಿಲ್ಲ. ನಾವು ವಿಧಾನಸಭೆಯಲ್ಲಿ ಕೂಡ ಹೋಗ್ಬೇಕಾಗ್ಯದ. ಇಂಥವ್ರು ಇವತ್ತಿಲ್ಲ ನಾಳೆ ಟೈಮ್ ಹಿಡಿತ ಹಿಡಿಬೋದು, ಅದ್ರ ಮುಂದೆ ವಿಧಾನಸಭೆಯಲ್ಲಿ ಅವ್ರು ಪ್ರವೇಶ ಮಾಡ್ಬೇಕನ್ನೋದು ನಮ್ಮ ಆಸೆ ಇದೆ. ನಾವೇನೇನು ಪ್ರೇ ನಾವಿಷ್ಟು ನೂರಾರು ಜನ ಸಾವಿರಾರು ಜನ ಅವ್ರು ಹಿಂದಿದ್ದಾರೆ, ಆದ್ರೆ ಅವ್ರು ಮನಸ್ಸು ಮಾಡ್ತಿಲ್ಲ. ಮುಂದೆ ಅವ್ರಿಗೆ ಖಂಡಿತ ಮನಸ್ಸು ಮಾಡಿ ಅಂಥವ್ರೊಬ್ರು ಬೀದರ್ ಜಿಲ್ಲೆಯಿಂದ ಒಬ್ಬ ಪ್ರತಿನಿಧಿ ಹೋದ್ರ ಆ ನಮ್ಮ ಏನೇನು ಯೋ- ಯೋಜನೆಗಳು ಆಗಿರ್ಬೋದು ಸರಿಯಾಗಿ ಅನುಷ್ಠಾನ ಆಗ್ತಾವ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಎಮ್ ಎಲ್ ಎ ಆಗಿ ನೋಡ್ಬೇಕನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಹಂಗಾಗಿ ಇವತ್ತು ಇನ್ನೊಮ್ಮೆ ಹುಟ್ಟುಹಬ್ಬದವರಿಗೆ ಹಾರ್ದಿಕ ಶುಭಾಶಯ.
ಮಾರುತಿ ಬೌದ್ಧೆ ಅವರಿಗೆ.
ಮಿತ್ರರು ಇಬ್ಬರು ಒಂದೇ ತರಗತಿಯಲ್ಲಿ ಅಧ್ಯಯನ ಮಾಡಿದವರು ಮತ್ತು ನಿರಂತರವಾಗಿ ಕಳೆದ ಮೂವತ್ತೈದು ವರ್ಷಗಳಿಂದ ಚಳವಳಿಯಲ್ಲಿ ನನ್ನ ಇಡೀ ಬದುಕನ್ನೇ ತ್ಯಾಗ ಮಾಡಿದಂಥ ಮಹಾನ್ ಒಬ್ಬ ನನ್ನ ಮಿತ್ರ ಮಾರುತಿ ಬೋಧೆಯವರ ಇವತ್ತು ಅರವತ್ತು ವರ್ಷದ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಭಾಳ ಸಂತೋಷ ಪಡ್ತಾ ಇದ್ದೇವೆ. ನಿಜವಾಗಲೂ ಒಬ್ಬ ಹೋರಾಟಗಾರ ಜನಮನ್ನಣೆ ಪಡೆಯೋದು ಯಾವಾಗ ಅಂದರೆ ಜನ ಅವ್ರ ಜೊತೆ ನಿಂತು ಹೋರಾಟ ಮಾಡಿದಾಗ. ಹಾಗಾಗಿ ಇವತ್ತು ಅವರ ಅಭಿಮಾನಿಗಳ ಬಳಗದಿಂದ ನೂರಾರು ರೋಗಿಗಳಿಗೆ ಹಣ್ಣು ಹಂಪಲ ಒಂದು ವಿತರಣೆ ಮಾಡೋದಾಗಲಿ, ಮತ್ತು ಬೇರೆ ಬೇರೆ ತಾಲೂಕದಿಂದ ಬಾಲ್ಕಿಯಿಂದ ಬಂದಿದ್ದಾರೆ, ಔರಾದದಿಂದ ಬಂದಿದ್ದಾರೆ, ಇನ್ನು ಬಸವ ಕಲ್ಯಾಣಿಂದ ಬರ್ತಾ ಇದ್ದಾರೆ, ಹುಮ್ನಾಬಾದಿಂದ ಬರ್ತಾ ಇದ್ದಾರೆ, ಇಡೀ ಜಿಲ್ಲೆಯಿಂದ ಅವರ ಅಭಿಮಾನಿಗಳು ಬಂದು ಇವತ್ತು ಅವರಿಗೆ ಶುಭಾಶಯಗಳು ಕೋರ್ತಾ ಇದ್ದಾರೆ. ಈಗಾಗಲೇ ನಮ್ಮ ಮಹೇಶ್ ಗೋರ್ನಾಳ್ ಅವ್ರು ಹೇಳಿದ ಹಾಗೆ ನಮ್ಮ ಇಂಥ ಒಬ್ಬ ಪ್ರಶ್ನಾತೀತ ಒಬ್ಬ ಹೋರಾಟಗಾರ ಅದು ಅಸೆಂಬ್ಲಿ ಒಳಗಡೆ ಅಥವಾ ಪಾರ್ಲಿಮೆಂಟ್ ಒಳಗಡೆ ಇರೋದು ನಮ್ಮ ಬಹುಜನರಿಗೆ ಭಾಳ ಉಪಯೋಗ ಆಗ್ತದೆ. ಅವರ ಚಳವಳಿ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರು ಅಸೆಂಬ್ಲಿಯನ್ನು ಪ್ರವೇಶ ಮಾಡಲಿ ಅಂತ ನಾವು ಕೂಡ ಶುಭ ಹಾರೈಸಿ ಅವರಿಗೆ ಮತ್ತೊಮ್ಮೆ ಇವತ್ತಿನ ಒಂದು ಅರ್
ಹುಟ್ಟು ಆಕಸ್ಮಿಕ, ಸಾವು ಖಚಿತ ಅಂತ ಭಗವಾನ್ ಬುದ್ಧರೇ ಎರಡೂವರೆ ಸಾವಿರ ವರ್ಷದ ಹಿಂದೆ ಹೇಳಿದ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬೌದ್ಧ ಧರ್ಮ ಪುನರುತ್ಥಾನ ಮಾಡಿ ನಮಗೆ ಬೌದ್ಧನ ನಡೆಗೆ ದಲಿತರ ಹೋಗಬೇಕೆಂಬ ಒಂದು ಸಂಕಲ್ಪ ಅತ್ಯಂತ ದಲಿತ ಸಂಘರ್ಷ ಸಮಿತಿ ಒಡನಾಡಿಯಾಗಿ ನಾನು ಎಂಬತ್ತಾರು ಎಂಬತ್ತೇಳನೇ ಇಸ್ವಿಯಿಂದ ಈ ಒಂದು ಚಳವಳಿಯಲ್ಲಿ ಧುಮುಕಿದ್ದೇನೆ. ಆದ ನಂತರ ನನ್ನ ಜೊತೆಯಲ್ಲಿ ರೈತ ಸಂಘ, communist party, S F I, D Y F I ಅನೇಕ ಪ್ರಗತಿಪರ ರೈತ ಸ ದಲಿತ ಚಳವಳಿಗಳ ಜೊತೆ ಕೆಲಸ ಮಾಡೋಂಥವ್ರ ಜೊತೆಲ್ಲ ಕೆಲಸ ಮಾಡೀನಿ. ನಾನಿಗೊತ್ತ ಕಾಮ್ರೇಡ್ ಸಂಗ್ರಾಮ ಪರಿಕ ನೆನೆಸ್ಕೋಬೇಕಾಯ್ತದ. ಮತ್ತು ನಮ್ಮ ರೈತ ಸಂಘದ ಹಿರಿಯ ಮಡಿವಾಳಪ್ಪ ಅವರಿಗೂ ಕೂಡ ನಾನು ನೆನೆಸ್ಕೊ ನೆನೆಸ್ಕೋಬೇಕಾಯ್ತದೆ. ಇವತ್ತು ನಮ್ಮ ಜೊತೆಲಿದ್ದರ ಬಾಬುರಾವ್ ಹೊನ್ನಾವ್ ಕೂಡ ಒಂದು ಸಾಮಾಜಿಕ ಪರವಾಗಿ ಇವತ್ತವರು ಒಂದು ಲಿಂಗಾಯತ್ ಸಮುದಾಯದ ಇದ್ದರೂ ಕೂಡ ದಲಿತ ಹಿಂದೂ ಅಲ್ಪಸಂಖ್ಯಾತರಾಗ ಪ್ರಗತಿಪರ ಕೆಲಸ ಮಾಡೋಕ್ಕೆ ಭಾಳಷ್ಟು ಹುಮ್ಮಸ್ಸು ಕೊಟ್ಟು ನಮಗೆಲ್ಲರೂ ಜೊತೆಲಿ ಕರ್ಕೊಂಡು ಹೋಗಿ ಇವತ್ತು ಈ ಹೋರಾಟದಲ್ಲಿ ಮುಂಚೂಣಿ ತಂದಂಥವ್ರು ಇವರೆಲ್ಲರೂ ಇದ್ದಾರೆ. ಈ ಸಂದರ್ಭದಲ್ಲಿ ನಾ ಹೇಳೋದಿಷ್ಟೇ, ಹುಟ್ಟು ಆಕಸ್ಮಿಕ, ಸಾಯೋದು ಅದು ಖಚಿತ ಇದಲ್ಲ. ಈ ಮಧ್ಯದಾಗ ನಾವೇನು ಕೆಲಸ ಮಾಡ್ತೀವಿ, ಈ ಮಧ್ಯದ ಕೆಲಸ ಮಾಡಿಂದೆ ನಮ್ಮ ಜೊತೆಲೆ ಬರ್ತದೆ. ಒಳ್ಳೇದು ಕೆಲಸ ಮಾಡ್ತೀನಿ ಅಂತ ನಮ್ಮ ಬೆನ್ನಿಗೆ ಹತ್ಕೋತ, ಕೆಟ್ಟದ ಕೆಲಸ ಮಾಡ್ತಾ ಅದು ಆಗಿಂದ ಹಾಗೆ ಮುಂದೆ. ಅವತ್ತು ಇವತ್ತೇನೋ ನಮ್ಮ ಹಿರಿಯರೆಲ್ಲರೂ, ನಮ್ಮ ಸ್ನೇಹಿತರು ಎಲ್ಲರೂ ನನಗೆ ಸಹಕಾರ ಮತ್ತು ಸಹಾಯ ಮಾಡಿ ಸಂಘಟನೆಯಲ್ಲಿ ನಮ್ಮ ಆ, ಅರುಣ್ ಪಟೇಲ್ ನನಗೆ ನಲ್ವತ್ತು ವರ್ಷ ಜೊತೆಲಿ ಇವತ್ತಿಗೆ ಭೀ ಅವರು ಬೇರೆ ಕಡೆಗಲೇ ಹೋಗಿಲ್ಲ. ಇಂಥವ್ರು ಅನೇಕರು ಇದ್ದಾರೆ. ಮನೋಹರ್ ಮಾಸ್ಟರ್ ಇರ್ಬೋದು, ಮಹೇಶ್ ಇರ್ಬೋದು, ವಿನೋದ್ ಇರ್ಬೋದು, ಸತೀಶ್ ಇರ್ಬೋದು, ಇಂಥವ್ರು ಅನೇಕ ಜನಗಳು ನನ್ನ ಜೊತೆಯಲ್ಲಿ. ಇವತ್ತು ನಮಗೆ ಒಂದು ರಿಟೈರ್ಡ್ ಆಗಿ ನಮ್ಮ ಪ್ರಿನ್ಸಿಪಾಲ್ ಅಂತ ತ್ಯಾಗೆ ಸಾಹೇಬರು ಕೂಡ ಇವತ್ತು ದಲಿತ ಸಂಘರ್ಷ ಸಮಿತಿಯ ಒಂದು ಚಳವಳಿಯಲ್ಲಿ, ಪ್ರಗತಿಪರ ಚಳವಳಿ ಯಾರದೇ ಇರಲಿ ಯಾರೇ ಇರಲಿ, ಎಲ್ಲದರಲ್ಲಿ ಧುಮುಕಿ ಕೆಲಸ ಮಾಡ್ತಾರೆ ಅವರು. ಇಂಥವ್ರು ಎಲ್ಲ ಕೆಲಸ ಮಾಡಲಿಂದ ನಮ್ಮಂಥವ್ರಿಗೆ ಸ್ವಲ್ಪ ಧೈರ್ಯ ಬರ್ತದೆ. ಏನಪ್ಪ ಅವ್ರು ರಿಟೈರ್ಡ್ ಅವರು ಕೆಲಸ ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು ಅಂಬೋದು ನಮ್ಮ ಹುಮ್ಮಸ್ಸಿನ ಹೆಚ್ಚಿಗೆ ಬಂದ. ಆದ್ರೆ ಒಂದು ವಿಚಾರ ಬಾಬಾ ಸಾಹೇಬರೇ ಹೇಳಿರು, ನಾವು ಎಲ್ಲಿವರೆಗೆ ಪೊಲಿಟಿಕಲ್ ಕೀ ನಮ್ಮ ಕೈಯಾಗ ಬರಲಿಲ್ಲ, ನಾವು ಅಲ್ಲಿವರೆಗೆ ಮುಂದೆ ಬರಲ್ಲ ಅಂತ. ಆದರೆ ಇವತ್ತು ಆ ಸಂದರ್ಭಗಳು ಏನಾಗ್ಯಾವ, ಇಲ್ಲಿ ಜಾತಿಯ ಆ, ರಾಜಕೀಯ ಜಾಸ್ತಿ ಆಗಿಬಿಟ್ಟದ, ಆಯಿತು, ಫೈನಾನ್ಷಿಯಲಿ ರಾಜಕೀಯ ಆಗ್ಯದ. ಇವತ್ತೆಲ್ಲರೂ ದಲಿತರು, ಹಿಂದೂ ಅಲ್ಪಸಂಖ್ಯಾತರು ಜಾಗೃತ ಆಗಬೇಕು, ಬಹುಜನ ಚಳವಳಿ ಕಟ್ಟಬೇಕು. ಆ ಕಟ್ಟುವ ದಿಕ್ಕಿನಿಂದ ಎಲ್ಲರೂ ಒಂದಾಗಿ ಕೆಲಸ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.